ನಂಬರ್ ಒನ್ ಚಾನಲ್ ಒಂದು ಐತಿಹಾಸಿಕ ಒಂದು ನಿರ್ಣಯ ಕೊಟ್ಟಿತ್ತು, ಗೊತ್ತೈತೇನ್ರಿ? ಕಳೆದ ಎಂಟು ಹತ್ತು ದಿನಗಳಿಂದ ಒಂದು ಮೂರು ವಿಡಿಯೋ ಮಾಡಿದ್ವಿ ನಾವು. ಉತ್ತರ ಕರ್ನಾಟಕದ ಒಂದು ಗಂಡುಗಲಿ ರಾಜಕಾರಣಿ ಪ್ರಕಾಶ್ ಹುಕ್ಕೇರಿ ಮತ್ತು ಹನುಮಂತ ನಿರಾಣಿ ಯಾವ ರೀತಿ ಗೆಲ್ತಾರ ಅನ್ನೋದು ನಾವು ಅಡ್ವಾನ್ಸ್ ಭವಿಷ್ಯ ಹೇಳಿದ್ದು ಇಲ್ರಿ. ಯಾವಾಗಲೂ ನಂಬರ್ ಒನ್ ಚಾನಲ್ ಸತ್ಯ ಮತ್ತು ನಿಖರತೆ ನಿಷ್ಠುರತೆಯಿಂದ ನೇರವಾಗಿ ಹೇಳ್ತೈತಿ, ಅದು ಸತ್ಯ ಆಗತೈತಿ. ಅಂಥ ಕಾಲ ಜ್ಞಾನದ ತ್ರಿಕಾಲ ಜ್ಞಾನ ನಮ್ಮಲ್ಲಿ ಐತೆ ಅಂತ ನೀವು ಇನ್ನು ಮುಂದೆ ತಿಳ್ಕೊಬೇಕು. ಇನ್ನು ಮುಂದಾದರೂ ರಾಜಕಾರಣಿ ಯಾರು ಶಾಸಕರಾಗ್ತಾರೆ, ಯಾರು ಸೋಲ್ತಾರ, ಸವಿಸ್ತಾರವಾದ ಸತ್ಯಾಂಶದ ಮಾಹಿತಿ ಇನ್ನು ಮುಂದೂ ಸಹಿತ ಹೇಳ್ತೇವೆ. ಇನ್ನು ಯಾರ್ಯಾರ ಆಕಾಂಕ್ಷೆಗಳದಾರ ನೋಡ್ರಿ, ಇನ್ನು ನಿಮ್ಮ ತಯಾರಿ ನೀವು ಮಾಡ್ಕೋರಿ. ಪ್ರಕಾಶ್ ಹುಕ್ಕೇರಿಗೆ ಏನೇನು ಆರೋಪ ಮಾಡಿದಿರಿ? ಮುದುಕಾಗ್ಯಾನ ಅಂದ್ರಿ, ವಯಸ್ಸಾಗೈತೆ ಅಂದ್ರಿ, ಇನ್ನೂ ರಾಜಕಾರಣಕ್ಕೆ ಆಸೆ ಯಾಕಂದ್ರಿ, ಮ್ಯಾಟ್ರಿಕ್ ಫೇಲ್ ಆಗೈತೆ ಅಂದ್ರಿ, ಏನೇನು ಆರೋಪ ಮಾಡಿದ್ರಿ? ಆ ಆರೋಪಗಳನ್ನು ಶಕ್ತಿಯುತವಾಗಿ ಎದುರಿಸಿ ಇವತ್ತು ಅದೇ ಶಿಕ್ಷಕರು ಮ್ಯಾಟ್ರಿಕ್ ಫೇಲ್ ಆದವಂಗ ಮ್ಯಾಟ್ರಿಕ್ ಪಾಸ್ ಮಾಡಿರಲ್ರಿ. ವಿಧಾನ ಪರಿಷತ್ತಿನಾಗ ಶಿಕ್ಷಕರ ಭವನೆ ಇನ್ನು ಮುಂದೆ ಶಿಕ್ಷಕರ ಸಮಸ್ಯೆ ನಿವಾರಣೆಗಾಗಿ ಪ್ರಕಾಶ್ ಹುಕ್ಕೇರಿ ಅಂತ ಒಂದು ಶಕ್ತಿ ವಿಧಾನ ಪರಿಷತ್ತಿನಾಗ ಮೊಳಗತೈತೆ ಅನ್ನೋದ ಮತದಾರ ಕೊಟ್ಟ ಒಂದು ಐತಿಹಾಸಿಕ ತೀರ್ಪು ನೋಡ್ರಿ. ಕಾಂಗ್ರೆಸ್ ಶಕ್ತಿ ಸಂಘಟನೆ ಸಲುವಾಗಿ ಸತೀಶ್ ಜಾರಕಿಹೊಳಿ, ಲಕ್ಷ್ಮೀ ಹೆಬ್ಬಾಳ್ಕರ್, ಬೆಳಗಾವಿ ಜಿಲ್ಲೆಯ ಮಹಾಂತೇಶ್ ಕೌಜಲಗಿ, ಗಣೇಶ್ ಹುಕ್ಕೇರಿ, ಎಷ್ಟೋ ಮಾಜಿ ಶಾಸಕರು, ಹಾಲಿ ಶಾಸಕರು ಎಲ್ಲರೂ ಒಕ್ಕಟ್ಟಿನಿಂದ ಇವತ್ತು ಒಂದೇ ವೇದಿಕೆ ಮೇಲೆ ನಾವು ಶಕ್ತಿಯುತವಾಗಿ ಕಾಂಗ್ರೆಸ್ ಅಭ್ಯರ್ಥಿ ಪರವಾಗಿ ಬ್ಯಾಟಿಂಗ್ ಮಾಡಿದ್ರೆ ಇನ್ನು ಮುಂದೆ ಕಾಂಗ್ರೆಸ್ ಬರ್ತೈತೆ ಅನ್ನೋದು ಈ ಘಟಾನುಘಟಿಗಳು ನಾಯಕರು ತೋರಿಸಿಕೊಟ್ರು. ಅದರ ನಂತರ ನೋಡ್ರಿ, ಸಾಮಾಜಿಕ ಚಟುವಟಿಕೆ ಮುಖಾಂತರ ಬಂದವರು ಸೌದತ್ತಿಯಿಂದ ಪಂಚನಗೌಡ ದ್ಯಾಮನಗೌಡರು, ಮಹಾಂತೇಶ್ ಕೌಜಲಗಿ ಅವರ ಸಹಪಾಠಿ, ಅಶೋಕ್ ಪಟ್ಟಣ್ ಅವರ ಸಹಪಾಠಿ, ಇವರು ಎಲ್ಲರೂ ಕೂಡಿ ಈ ಕಡೆ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯಲ್ಲಿಯೂ ಸಹಿತ ಪ್ರಕಾಶ್ ಹುಕ್ಕೇರಿ ಅವರ ಅಭಿಮಾನಿ ಮತ್ತು ಬಾಗಲಕೋಟೆ ಬಿಜಾಪುರದಲ್ಲಿ ಇರುವಂಥ ಅನೇಕ ಶಿಕ್ಷಕ ಮತದಾರರು ಇವತ್ತು ನೇರವಾಗಿ ಐದು ಸಾವಿರಕ್ಕಿಂತಲೂ ಹೆಚ್ಚು ಮತಗಳ ಅಂತರದಿಂದ ಪ್ರಕಾಶ್ ಹುಕ್ಕೇರಿ ಅವರನ್ನು ವಿಧಾನ ಪರಿಷತ್ತಿಗೆ ಆಯ್ಕೆ ಮಾಡ್ಯಾರ. ಯಾಕೆ ಆಯ್ಕೆ ಮಾಡ್ತಾರೆ ಶಿಕ್ಷಕರು ಕೇಳ್ರಿ. ಶಿಕ್ಷಕರಿಗೆ ಒಂದು ಶಕ್ತಿ ಬೇಕಾಗಿತ್ತು. ಅನೇಕ ವರ್ಷಗಳಿಂದ ಅವರಿಗೆ ನನಗುದಿಗೆ ಬಿದ್ದಂಥ ಸಮಸ್ಯೆಗಳ ಬಗೆಹರಿವಲ್ಲೋಗಿದ್ದು, ಎಷ್ಟೋ ಸಾರಿ ಹೋಗೋಗಿ ಹೇಳಿದರು ಸಹಿತ ವಿಧಾನ ಪರಿಷತ್ತಿನಾಗ ಶಿಕ್ಷಕರ ಕೂಗನ್ನು ಕೇಳೋರು ಯಾರು ಅನ್ನೋ ಪರಿಸ್ಥಿತಿ ಇತ್ತು. ಆವಾಗ ಎಲ್ಲ ಶಿಕ್ಷಕರು ಕೂಡಿ ನಮ್ಮ ಸಮಸ್ಯೆಗಳು ಇನ್ನು ನಿವಾರಣೆ ಆಗ್ಬೇಕಾದ್ರೆ ಒಂದ ಮೀಶಿ ಮಾವ ಐತಿ ಗಟ್ಟಿ ಮುಟ್ಟಿ ಶಕ್ತಿ ತನ್ನ ಗದಾ ಪ್ರಹಾರ ಮಾಡಿದ್ರೆ ವಿಧಾನ ಪರಿಷತ್ ನಡಗತೈತೆ ಅಂಥೇಳಿ ಸೂಚನೆ ಮಾಡಿದಾಗ ಪ್ರಕಾಶ್ ಹುಕ್ಕೇರಿ ತಯಾರಾಗಿ ನಿಂದಿರ್ತಾರ.
ಗ್ರಾಮೀಣ ಮಟ್ಟದ ಸಮಸ್ಯೆ ಹಿಡ್ಕೊಂಡು ಲೋಕಸಭೆ ತನಕ ತನ್ನ ಶಕ್ತಿ ಪ್ರದರ್ಶನ ಮಾಡಿದಂಥ ಬೆಳಗಾವಿ ಜಿಲ್ಲೆಯ ಒಂದು ಶಕ್ತಿಯುತ ಏಕೈಕ ರಾಜಕಾರಣಿ, ವಿವಾದಾಸ್ಪದ ವ್ಯಕ್ತಿಯಲ್ಲ, ಯಾವುದೇ ಹಗರಣದಲ್ಲಿ ತೊಡಗಿದಂಥ ವ್ಯಕ್ತಿಯಲ್ಲ, ಯಾವುದೇ ಒಂದು ಕಪ್ಪು ಮಸಿ ತನ್ನ ಮೈಗೆ ತಗಲಿಸಿಕೊಂಡಂಥ ವ್ಯಕ್ತಿಯಲ್ಲ, ಯಾವುದೇ ವಿವಾದಾತ್ಮಕ ಹೇಳಿಕೆಗಳನ್ನು ಹೇಳಿ ಕ್ಷಮಾಪಣೆ ಕೇಳಿದಂಥ ವ್ಯಕ್ತಿಯಲ್ಲ. ತನ್ನ ತಂದೆ ತನ್ನ ಮಗನನ್ನು ಸಹಿತ ಇವತ್ತು ರಾಜ್ಯ ರಾಜಕಾರಣದಲ್ಲಿ ಸ್ಮಾರ್ಟ್ ಹೀರೋ ಆಗಿ ಗಣೇಶ್ ಹುಕ್ಕೇರಿನ ತಯಾರು ಮಾಡ್ಯಾನಂದ್ರ ಕಾಕ ಮೀಶಿ ಮಾವ ಇವತ್ತು ವಿಧಾನ ಪರಿಷತ್ತಿನಾಗ ಪ್ರಮಾಣವಚನ ತಗೊಳ್ಳೋದು. ಬಾಗಲಕೋಟೆ ಮತ್ತು ಬಿಜಾಪುರ ಬೆಳಗಾವಿ ಜಿಲ್ಲೆ ಶಿಕ್ಷಕ ಮತದಾರ ಎಷ್ಟು ಖುಷಿ ಪಡ್ತಿರ್ಬೇಕ್ರಿ. ಅಡ್ವಾನ್ಸ್ ಹೇಳಿದ್ದು ಭವಿಷ್ಯ. ಶಿಕ್ಷಕರ ಸಮಸ್ಯೆ, ಪ್ರತಿ ತಾಲೂಕಿಗೆ ಶಿಕ್ಷಕರ ಕೇಂದ್ರ, ಶಿಕ್ಷಕರ ಭವನಗಳು ನಿರ್ಮಾಣ ಮಾಡುವ ಸಲುವಾಗಿ, ಅವರ ಪೆನ್ಷನ್ಗಳನ್ನು ಸೆಟ್ರೇಟ್ ಮಾಡುವ ಸಲುವಾಗಿ, ಅನೇಕ ವಿಧಿವಿಧಾನ ಕಾನೂನು ತೊಡಕುಗಳನ್ನು ನಿವಾರಣೆ ಮಾಡುವ ಸಲುವಾಗಿ ತನ್ನ ಕೂಗನ್ನು ಅಲ್ಲಿ ವಿಧಾನ ಪರಿಷತ್ತಿನಾಗ ನಾನು ಎತ್ತಿ ಹಿಡಿತೇನಂತೇಳಿ ಒಂದು ಪ್ರಣಾಳಿಕೆ ಬಿಟ್ಟ ತಕ್ಷಣ ಅನೇಕ ಕಾಂಗ್ರೆಸ್ ಮುಖಂಡರು ಬಾಗಲಕೋಟೆ ಮತ್ತು ಬಿಜಾಪುರದಿಂದ ಎಂ ಬಿ ಪಾಟೀಲ್ರು ಹಿಡ್ಕೊಂಡು ವೀಣಾ ಕಾಶಪ್ಪನವರು, ವಿಜಯಾನಂದ ಕಾಶಪ್ಪನವರು, ಅನೇಕ ಘಟಾನುಘಟಿಗಳು ಎಲ್ಲರೂ ಕೂಡಿ ಪ್ರಕಾಶ್ ಹುಕ್ಕೇರಿಯನ್ನ ಐದು ಸಾವಿರ ಮತಗಳ ಅಂತರದಿಂದ ಗೆಲುವು ಸಾಧಿಸ್ತಾರಂದ್ರೆ ಇದೊಂದು ಮಹಾಶಕ್ತಿ ಅಲ್ರಿ. ಕರ್ನಾಟಕದಲ್ಲಿ ಬಿ ಜೆ ಪಿ ಸರ್ಕಾರ, ಕೇಂದ್ರದಲ್ಲಿ ಬಿ ಜೆ ಪಿ ಸರ್ಕಾರ, ಮೂರು ಜಿಲ್ಲಾ ಮತದಾರರು, ಎಷ್ಟು ಘಟಾನುಘಟಿಗಳು, ಅವ್ರು ಎಷ್ಟು ಶಾಸಕರಿದ್ರು ಬಿ ಜೆ ಪಿ ಅವರು, ಎಂ ಪಿಗಳು ಎಷ್ಟಿದ್ರು, ಆದ್ರೆ ಅದು ಯಾವ ಕೆಲಸ ಕೊಡಲಿಲ್ಲ. ಒಂದು ಬಿ ಜೆ ಪಿಗೆ ಸ್ಥಾನ ಸಮಾಧಾನಕರ ಬಹುಮಾನವಾಗಿ ಲಭಿಸಿದರೆ ಈ ಒಂದು ಕಾಂಗ್ರೆಸ್ಗೆ ಇದೊಂದು ಮಹಾಶಕ್ತಿ. ಇಲ್ಲಿ Satish Jarkiholi Chanakya mind, master mind, ಅನೇಕ ರೀತಿ ನೀತಿ ಸಿದ್ಧಾಂತಗಳನ್ನು ಚಕ್ರವ್ಯೂಹಗಳನ್ನು ತಯಾರು ಮಾಡಿ ಅವರ ಬೆನ್ನ ಹಿಂದೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅಕ್ಕ ತಾಯಿನೂ ಮಾತ್ರ ಬಹಳ ಕೆಲಸ ಮಾಡ್ಯಾಡ್ರ. ಅಕ್ಕ ತಾಯಿ ಪ್ರತಿ ಮನೆ ಮನೆಗೆ ಹೋಗಿ ಮತದಾರನ ಮನವೊಲಿಸಿ ಸತೀಶ್ ಜಾರಕಿಹೊಳಿ ಅವರ ನೇತೃತ್ವದಾಗ ಇದೊಂದು ಚುನಾವಣೆ ಇನ್ನು ಎರಡು ಸಾವಿರದ ಇಪ್ಪತ್ತ್ ಮೂರಾಗ ಮೀಸಿ ಮಾವ ಸರ್ಕಾರ ಬಂದ ತಕ್ಷಣ ಮಂತ್ರಿ ಆಗೋದು ಖಚಿತ ಅಂತೇಳಿ ನಂಬರ್ ಒನ್ ಚಾನಲ್ ಭವಿಷ್ಯ ಹೇಳ್ತೈತಿ. ಹಾಗಾದ್ರೆ ಮೀಸಿ ಮಾವನ ಅಭಿಮಾನಿಗಳು, ಮೀಸಿ ಮಾವನ ಮತದಾರರು ಎಷ್ಟು ಖುಷಿ ಪಡಾಕತ್ತೀರಿ, ಅದೇ ರೀತಿ ಅವರ ಕ್ಷೇತ್ರದ ಜನತೆಯು ಖುಷಿ ಪಡಾತಾರ. ಆದ್ರೆ ಇನ್ನು ಬಾಗಲಕೋಟೆ ಮತ್ತು ಬಿಜಾಪುರಕ್ಕೆ ಒಂದೊಂದು ಕಚೇರಿ ಸ್ಥಾಪನೆ ಮಾಡಿ ನಿರಂತರ ಸಂಪರ್ಕ ಮಾಡ್ತೇನೆ ಅಂತೇಳಿ ನಮಗೆ ವಾಗ್ದಾನ ಮಾಡಿದಂಥ ಈ ಮೀಸಿ ಮಾವ ಇನ್ನೂ ಹೆಚ್ಚಿನ ಹೆಚ್ಚಿನ ಉನ್ನತ ಸ್ಥಾನಕ್ಕೆ ಏರ್ಲಿ ಅನ್ನೋದೇ ನಂಬರ್ ಒನ್ ಚಾನಲ್ ಆಶಯ. ಆದ್ರೆ ಒಂದು ನೆನಪಿಟ್ಕೋರಿ, ಒಂದು ಬಿ ಜೆ ಪಿ ಆಕೈತಿ, ಒಂದು ಕಾಂಗ್ರೆಸ್ ಆಕೈತಿ ಅಂತೇಳಿ ನಂಬರ್ ಒನ್ ಚಾನಲ್ ಹೇಳಿತ್ತಲ್ರಿ.
ಗಮನದಲ್ಲಿಟ್ಕೋರಿ. ಇನ್ನು ಮುಂದಾದರೂ ಇದ ಭವಿಷ್ಯ ಸತ್ಯ ಹಾಕೋತ ಹೋಗೋದು. ಇನ್ನು ಎರಡು ಸಾವಿರದ ಇಪ್ಪತ್ತ್ಮೂರಾಗ ಯಾರು ಗೆಲ್ತಾರ, ಯಾರು ಸೋಲ್ತಾರ, ಯಾವ ಪಕ್ಷದ ಎಷ್ಟು ಸೀಟ್ ಬರ್ತಾವ ಅನ್ನೋದು ಅಂಕಿ ಅಂಶ ಮುಖಾಂತರ ಈಗ ಅಧ್ಯಯನ ಮಾಡಕತ್ತೇವಿ. ಆ ಕಾಲಜ್ಞಾನದ ಒಂದು ನಿಖರವಾದ ಮಾಹಿತಿ ಬಂದ ತಕ್ಷಣ ಬಿಡುಗಡೆ ಮಾಡ್ತೀನಿ. ನಂಬರ್ ಒನ್ ಚಾನಲ್ ಫಾಲೋ ಮಾಡಿರಿ, ನಂಬರ್ ಒನ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ನಂಬರ್ ಒನ್ ಚಾನಲ್ ಯಾವಾಗಲೂ ನಿಮ್ಮ ಚಾನಲ್. ಇದೊಂದು ಶಕ್ತಿ, ಇದೊಂದು ಸತ್ಯದ ನ್ಯಾಯ ದೇಗುಲತೆ ಇದ್ದಂಗೆ. ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ತಾನ್ರಿಪ್ಪ. ನಮಸ್ಕಾರ.